ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಮ್ಮನ್ನು ದೇವರೆಡೆಗೆ ಕರೆದುಕೊಂಡು ಹೋಗಲು ಚಿಂತನೆಗೆ ಒಳಪಡಿಸುವಂತಹ ಜಾವ. ನಮ್ಮ ಬದುಕಿನಲ್ಲಿ ನಮಗೆ ಅನೇಕ ಅನುಭವಗಳುಂಟು. ನಮ್ಮ ಬದುಕಿನಲ್ಲಿ ನಮಗೆ ಅನೇಕ ಆಸೆಗಳುಂಟು. ನಮ್ಮ ಬದುಕಿನಲ್ಲಿ ನಮಗೆ ಅನೇಕ ವಿಧವಾದ ಅಡಚಣೆಗಳು ಸಹ ಉಂಟು. ನಮ್ಮ ಬದುಕಿನಲ್ಲಿ ನಮಗೆ ದೃಢವಾದ ವಿಶ್ವಾಸವೂ ಸಹ ಉಂಟು. ಆದರೆ ಇವುಗಳೆಲ್ಲವುಗಳ ಮಧ್ಯದಲ್ಲಿ ಹೋರಾಟವೂ ಸಹ ಅತಿಯಾಗಿ ಉಂಟು. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ದೇವರ ಮುಂದೆ ಈ ಬೆಳಗಿನ ಸುಪ್ರಭಾತದಲ್ಲಿ ನೀನು ಕುಳಿತುಕೊಂಡಿದ್ದೀಯಾ ಎಂಬುದಾದರೆ, ದೇವರ ವಾಕ್ಯವು ನಿನ್ನ ಹೃದಯದ ನಿನ್ನ ಹೃದಯವನ್ನ ಮೀಟುತ್ತಾ ಇದೆ ಎಂಬುದಾದರೆ, ನೀನು ಎಷ್ಟು ಭಾಗ್ಯವಂತಳು, ಭಾಗ್ಯವಂತನೆಂಬುದನ್ನು ಚಿಂತಿಸು. ಸಹೋದರನೇ, ಸಹೋದರಿಯೇ, ಇದನ್ನ ಕೀರ್ತನೆಗಾರ ತೊಂಬತ್ತ ಎರಡನೆಯ ಅಧ್ಯಾಯವನ್ನ ಎರಡನೆಯ ವಚನವನ್ನು ಧ್ಯಾನಿಸುವಾಗ ಅವನು ಪುನರಾವರ್ತಿಸುತ್ತಾನೆ. ಪ್ರಾಂತ ಕಾಲದಲ್ಲಿ ನಿನ್ನ ಪ್ರೀತಿಯನ್ನು, ರಾತ್ರಿ ಕಾಲದಲ್ಲಿ ನಿನ್ನ ಸತ್ಯತೆಯನ್ನು ನಾನು ವರ್ಣಿಸುವೆನು ಎಂಬುದಾಗಿ. ಹೌದು ಪ್ರಿಯರೇ, ಆ ಕೀರ್ತನೆಗಾರ ದೇವರನ್ನ ಮರೆಯುವುದಿಲ್ಲ. ದೇವರನ್ನ ಸ್ತುತಿಸಲು ಕಾಯುತ್ತಾ ಇರುತ್ತಾನೆ. ದೇವರನ್ನ ಮಹಿಮೆಪಡಿಸಲು ಆತುರದಿಂದಿರುತ್ತಾನೆ. ಬಾಯಾರಿದ ಜಿಂಕೆ ಆತೊರೆಯುವಂತೆ ದಣಿದೆನ್ನ ಮನ ದೇವರಿಗಾಗಿ ಹಂಬಲಿಸುತ್ತದೆ ಎಂಬುದಾಗಿ ಹೇಳುತ್ತಾನೆ. ಹೇಗೆ ಒಂದು ಬಾಯಾರಿದ ಜಿಂಕೆ ನೀರಿಗಾಗಿ ಆತೊರೆಯುತ್ತದೋ ಹಾಗೆ ನಾನು ದೇವರಿಗಾಗಿ ಹಂಬಲಿಸುತ್ತೇನೆ ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಓ ವಿಶ್ವಾಸಿಯಾದ ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ನೀ ಚಿಂತಿಸು. ನಿನ್ನ ವಿಶ್ವಾಸ, ನನ್ನ ವಿಶ್ವಾಸ ಎಷ್ಟರ ಮಟ್ಟಿಗೆ ಇದೆ? ನಿಮ್ಮ ನಮ್ಮ ಆ ಪ್ರಾರ್ಥನಾ ಜೀವನ ಎಷ್ಟರ ಮಟ್ಟಿಗೆ ದಾಹ ದಾಹದಿಂದಿದೆ? ಚಿಂತಿಸು. ಬೆಳಗಿನ ಜಾವದಲ್ಲಿಯೇ ನಾವು ನೋಡುತ್ತೇವೆ, ಎದ್ದೇಳುವಾಗಲೇ ಇವತ್ತಿನ ಪ್ರಪಂಚದಲ್ಲಿ ಕಣ್ಣುಗಳನ್ನು ತೆರೆಯುವುದಕ್ಕೆ ಮುಂಚಿತವಾಗಿ ನಮ್ಮ ಕೈಗಳು ಹೋಗುವುದು ಮೊಬೈಲ್ನ ಮೇಲೆ. ಯಾರು ನಮಗೆ ಫೋನ್ ಮಾಡಿದರು, ಯಾರು ನಮಗೆ ಮೆಸೇಜ್ ಮಾಡಿದರು, ಏನು ಮೆಸೇಜ್ ಮಾಡಿದರು ಎಂಬ ಕುತೂಹಲದಿಂದ ಆ ಒಂದು ನಮ್ಮನ್ನು ಪಾಪದೆಡೆಗೂ ನಮ್ಮನ್ನ ಅಜ್ಞಾನದೆಡೆಗೂ ಕರೆದುಕೊಂಡು ಹೋಗುವಂತಹ ಮೊಬೈಲ್ನ ಮೊದಲು ನೋಡುತ್ತೇವೆ ಹೊರತು ದೇವರನ್ನ ತಲೆ ಎತ್ತಿ ನೋಡುವುದಿಲ್ಲ. ಒಂದು ಪವಿತ್ರ ಶಿಲುಬೆಯ ಗುರುತನ್ನು ಸಹ ನಮ್ಮ ಮೇಲೆ ಹಾಕುವುದಿಲ್ಲ. ಇಂದು ನಮಗೆ ಮಲಗುವುದಕ್ಕೆ ಮುಂಚಿತವಾಗಿ ಕಣ್ಣು ಬಿಡುವಾಗಲೂ ನಮ್ಮ ಕೈಗೆ ಮೊಬೈಲ್ ಬೇಕು, ಕಣ್ಣು ಮುಚ್ಚುವಾಗಲೂ ನಮ್ಮ ಕೈಯಲ್ಲಿ ಮೊಬೈಲ್ ಇರುತ್ತದೆ. ಪ್ರಿಯರೇ, ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ನೀನು ಯಾವುದಕ್ಕೆ ಪ್ರಧಾನ ಸ್ಥಾನವನ್ನು ಕೊಟ್ಟಿದ್ದೀಯಾ?
ಪ್ರಾಪಂಚಿಕವಾಗಿ, ಲೌಕಿಕವಾಗಿ ನಿನ್ನನ್ನು ದೇವರಿಂದ ದೂರ ಮಾಡುವಂತಹ ಕಾರ್ಯಗಳಿಗೂ ಅಥವಾ ದೇವರೊಂದಿಗೆ ನಿನ್ನನ್ನು ಬೆಸೆದು ಒಂದಾಗಿಸುವಂತಹ ಕಾರ್ಯಗಳಿಗೂ ಚಿಂತಿಸು ನನ್ನ ಸಹೋದರನೇ, ಚಿಂತಿಸು, ಚಿಂತಿಸು, ಆಳವಾಗಿ ನೀ ಚಿಂತಿಸು. ನಿನ್ನನ್ನು ಕುರಿತು ನೀ ಚಿಂತಿಸು, ನಿನ್ನ ವಿಶ್ವಾಸವನ್ನು ಕುರಿತು ಚಿಂತಿಸು, ನಿನ್ನ ಬದುಕನ್ನು ಕುರಿತು ಚಿಂತಿಸು, ನಿನಗೂ ದೇವರಿಗಿರುವ ಸಂಬಂಧವನ್ನು ಕುರಿತು ಚಿಂತಿಸು. ಬೆಳಗಿನ ಸುಪ್ರಭಾತದಲ್ಲಿ ಎದ್ದು ಕುಳಿತು ನೀನೆಷ್ಟು ಕಾಲ ನಿನ್ನ ದೇವರನ್ನು ಆರಾಧಿಸುತ್ತಿರುವೆ? ಪೂರ್ಣ ಮನಸ್ಸಿನಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಹೃದಯದಿಂದ, ಪೂರ್ಣ ಶಕ್ತಿಯಿಂದ ನಿನ್ನ ದೇವರನ್ನು ಆರಾಧಿಸು ಎಂಬುವಂತಹ ಮಾತುಗಳನ್ನ ಎಷ್ಟರ ಮಟ್ಟಿಗೆ ನಾನು ಮತ್ತು ನೀವು ಅನುಸರಿಸುತ್ತಾ ಇದ್ದೇವೆ? ಪ್ರಾಂತ ಕಾಲದಲ್ಲಿ ಆ ದೇವರನ್ನ, ರಾತ್ರಿ ಕಾಲದಲ್ಲಿ ಆ ಪ್ರಭುವಿನ ಸತ್ಯತೆಯನ್ನ ನಾವು ಎಷ್ಟರ ಮಟ್ಟಿಗೆ ವರ್ಣಿಸುತ್ತಾ ಇದ್ದೇವೆ? ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ಕೇವಲ ಪ್ರಾಪಂಚಿಕವಾಗಿ, ಹಣಕಾಸಿನ ನಿಮಿತ್ತವಾಗಿ, ನಿನ್ನ ಕೊರತೆ ನಿಮಿತ್ತವಾಗಿ ಇವುಗಳನ್ನೇ ಕುರಿತು ಚಿಂತಿಸುತ್ತಾ ಇರುವೆ. ಅಥವಾ ಮೊಬೈಲ್ ಅನ್ನು ಹಿಡಿದುಕೊಂಡು ಬೆಳಗ್ಗೆ ಮೇಲಕ್ಕೆ ಕೆಳಕ್ಕೆ ಅವುಗಳನ್ನು ತಿರುವುತ್ತಾ ಗಂಟೆಗಳ ಕಾಲ ಸಮಯವನ್ನು ವ್ಯಯ ಮಾಡುತ್ತಾ ನಿನ್ನ ಸ್ವಾರ್ಥ ಬದುಕಿನ ನಿಮಿತ್ತವಾಗಿ, ನಿನ್ನ ಸುಖಗಳ ನಿಮಿತ್ತವಾಗಿ, ನಿನ್ನ ಸಂತೋಷಕ್ಕೆ ನಿಮಿತ್ತವಾಗಿ ಕೇವಲ ಪ್ರಾಪಂಚಿಕವಾಗಿ ನೀನು ಶರಣಾಗುವಂತೆ ಕೇಡಿಗನಾದ ಸೈತಾನನು ನಿನ್ನನ್ನು ಬಂಧಿಸುತ್ತಾ ಇದ್ದಾನೆ, ಬಂಧಿಸಿದ್ದಾನೆ. ಚಿಂತಿಸು, ಚಿಂತಿಸು. ಇಂದು ನಾವು ಕೇಡಿಗನಾದ ಸೈತಾನನಿಗಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಕೇಡಿಗನ ವಶದಿಂದ ನಮ್ಮನ್ನು ಸಂರಕ್ಷಿಸಲೆಂದು ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿ ಎಂದು ಪ್ರಭು ಕಲಿಸಿದ ಪ್ರಾರ್ಥನೆಯ ನಿಮಿತ್ತವಾಗಿ ಆ ಕೇಡಿಗನಿಂದ ನಮ್ಮನ್ನು ಸಂರಕ್ಷಿಸುವುದಕ್ಕಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ನಮ್ಮ ಜೀವಿತದ ಅನುದಿನದ ಹೋರಾಟಗಳಿಗೆ ಕಾರಣ ಆ ಕೇಡಿಗನಾದ ಸೈತಾನನಾಗಿದ್ದಾನೆ. ಆತನ ಪ್ರಚೋದನೆಗಳಾಗಿದೆ, ಆತನ ಹೋರಾಟಗಳಾಗಿದೆ. ನಮ್ಮನ್ನು ದೇವರಿಂದ ದೂರ ಮಾಡಲು, ದೇವರ ಸತ್ಸಂಗದಿಂದ ದೂರ ಮಾಡಲು ನಮಗೆ ಪ್ರೇರಣೆಯನ್ನು ಕೊಡುವವನಾಗಿದ್ದಾನೆ ಆ ಕೇಡಿಗನಾದ ಸೈತಾನನು. ಆತನು ನಮ್ಮಲ್ಲಿ ಅಜ್ಞಾನವನ್ನು ತುಂಬುತ್ತಾನೆ, ಅವಿವೇಕವನ್ನು ತುಂಬುತ್ತಾನೆ, ನಮ್ಮಲ್ಲಿರುವಂತಹ ಸುಜ್ಞಾನವನ್ನು ತೆಗೆಯುತ್ತಾನೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ಆಳವಾಗಿ ಚಿಂತಿಸು. ನಿನ್ನ ದೇವರನ್ನ ಸ್ಮರಿಸಲು, ನಿನ್ನ ದೇವರನ್ನ ಆರಾಧಿಸಲು, ನಿನ್ನ ದೇವರನ್ನ ಮಹಿಮೆಪಡಿಸಲು, ನಿನ್ನ ದೇವರನ್ನ ಘನಪಡಿಸಲು ಎಷ್ಟರ ಮಟ್ಟಿಗೆ ಪ್ರಾಂತ ಕಾಲದಲ್ಲಿ ಅಥವಾ ರಾತ್ರಿ ಕಾಲದಲ್ಲಿ ನಿನ್ನ ದೇವರ ಮುಂದೆ ಕುಳಿತು ನೀ ಪ್ರಾರ್ಥಿಸುತ್ತಿರುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ನೀನು ಕೇವಲ ಒಂದು ಜಪಸರನ್ನು ತಿರುವಿ ಹೋದರೆ ಏನು ಪ್ರಯೋಜನವಿಲ್ಲ, ಅಥವಾ ವಾಡಿಕೆಗಾಗಿ ಒಂದು ಬಲಿಪೂಜೆಗೆ ಹೋಗುವುದರಿಂದ ಏನು ಪ್ರಯೋಜನವಿಲ್ಲ, ಅಥವಾ ನಾನು ದೇವರ ವಾಕ್ಯವನ್ನು ಓದುತ್ತೇನೆಂದು ಓದುವುದರಲ್ಲಿ ಏನು ಪ್ರಯೋಜನವಿಲ್ಲ. ಆದರೆ ಎಷ್ಟರ ಮಟ್ಟಿಗೆ ನಿನಗೂ ನಿನ್ನ ದೇವರಿಗೂ ಸತ್ಸಂಬಂಧವನ್ನ ನೀನು ಏರ್ಪಡಿಸಿಕೊಂಡಿರುವೆ ಎಂಬುದೇ ಅತಿ ಮುಖ್ಯವಾದದ್ದು. ದೇವರೊಂದಿಗಿನ ಸತ್ಸಂಬಂಧವೇ ನಿನ್ನನ್ನ ಕೇಡಿಗಿನ ಕೈಯಿಂದ ವಶಪಡಿಸುವ, ದೂರ ಆಗಲು, ದೂರ ಮಾಡಲು ಸಾಧ್ಯ. ನಿನಗೂ ನಿನ್ನ ದೇವರಿಗಿರುವಂತಹ ಸತ್ಸಂಬಂಧವೇ ನಿನ್ನನ್ನು ವಿಶ್ವಾಸಿಯಾಗಿ ಮಾರ್ಪಡಿಸಲು ಸಾಧ್ಯ. ಅದರಿಂದ ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ಕೀರ್ತನೆಗಾರ ತೊಂಬತ್ತೆರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೇಳ್ತಾನೆ, ಪ್ರಾಂತ ಕಾಲದಲ್ಲಿ ನಿನ್ನ ಪ್ರೀತಿಯನ್ನು, ರಾತ್ರಿ ಕಾಲದಲ್ಲಿ ನಿನ್ನ ಸತ್ಯತೆಯನ್ನು ವರ್ಣಿಸುವುದು ಉಚಿತ ಎಂಬುದಾಗಿ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ತೊಂಬತ್ತೆರಡು ಎರಡನೇ ವಾಕ್ಯ. ಪ್ರಾತಃ ಕಾಲದಲ್ಲಿ ನಿನ್ನ ಪ್ರೀತಿಯನ್ನು, ರಾತ್ರಿ ಕಾಲದಲ್ಲಿ ನಿನ್ನ ಸತ್ಯತೆಯನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ತೊಂಬತ್ತೆರಡು ಎರಡನೇ ವಾಕ್ಯ. ಪ್ರಾತಃ ಕಾಲದಲ್ಲಿ ನಿನ್ನ ಪ್ರೀತಿಯನ್ನು, ರಾತ್ರಿ ಕಾಲದಲ್ಲಿ ನಿನ್ನ ಸತ್ಯತೆಯನ್ನು ವರ್ಣಿಸುವುದು ಉಚಿತ ವೀಣಾ ಸ್ವರ ಮಂಡಲದಿಂದ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೀರ್ತನೆಗಳು ತೊಂಬತ್ತೆರಡನೇ ಎರಡನೇ ವಾಕ್ಯ. ಪ್ರಾಂತ ಕಾಲದಲ್ಲಿ ನಿನ್ನ ಪ್ರೀತಿಯನ್ನು, ರಾತ್ರಿ ಕಾಲದಲ್ಲಿ ನಿನ್ನ ಸತ್ಯತೆಯನ್ನು. ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ ಸ್ತೋತ್ರ ರಾಜ, ವಂದನೆಗಳ ರಾಜ. ಈ ಬೆಳಗಿನ ಜಾವದಲ್ಲಿ ನಿಮ್ಮ ಮುಂದೆ ಕುಳಿತು ನಾವು ಪ್ರಾರ್ಥಿಸಿ ನಿಮ್ಮ ವಚನಗಳನ್ನು ಚಿಂತಿಸುತ್ತಾ ಇದ್ದೇವೆ ರಾಜ. ಕರುಣಿಸಿರಿ ರಾಜ. ನಿಮ್ಮ ಮಕ್ಕಳು ನಾವಾಗಿ ಬೆಳಗಿನ ಸುಪ್ರಭಾತದಲ್ಲಿ ಎದ್ದು ಕುಳಿತು ನಿಮ್ಮ ನಾಮಸ್ಮರಣೆಯನ್ನು ಮಾಡುತ್ತಾ ಇದ್ದೇವೆ. ಪ್ರತಿ ದಿನದಲ್ಲಿಯೂ ಸುಪ್ರಭಾತ ಪ್ರಾರ್ಥನೆ ಮೂಲಕವಾಗಿ ಇಡೀ ವಿಶ್ವದ ಜನತೆಗಾಗಿ ಪ್ರಾರ್ಥಿಸುತ್ತಾ ಇದ್ದೇವೆ. ಪರಿಶುದ್ಧ ತಾಯಿ ಮಾತೆಯ ಮಧ್ಯಸ್ಥಿಕೆಯಲ್ಲಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ನಿಮ್ಮ ವಾಕ್ಯಗಳನ್ನು ಚಿಂತಿಸುತ್ತಾ ಇದ್ದೇವೆ. ನಮ್ಮನ್ನು ಜ್ಞಾನೋದಯಗೊಳಿಸಿರಿ, ಕೇಡಿಗನ ವಶದಿಂದ ನಮ್ಮನ್ನು ಸಂರಕ್ಷಿಸಿರಿ, ಶೋಧನೆಗೆ ಒಳಪಡದಂತೆ ನಮ್ಮನ್ನು ನಿಮ್ಮ ಪರಿಶುದ್ಧ ರಕ್ತದ ಸಂರಕ್ಷಣೆ ನೀಡಿಸಿರಿ. ನಮ್ಮ ಕುಟುಂಬಗಳನ್ನು ನಿಮ್ಮ ಪರಿಶುದ್ಧ, ನಮ್ಮ ಕುಟುಂಬಗಳನ್ನು ನಿಮ್ಮ ಪರಿಶುದ್ಧ ಸಂರಕ್ಷಣೆ ನೀಡಿಸಿರಿ. ಬೇಲಿ ಕಟ್ಟಿ ಕಾದು ಸಂರಕ್ಷಿಸಿರಿ. ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರವು, ಆರಾಧನೆ, ಮಹಿಮೆ ಸ್ವಾಮಿ. ನಾವು ಬಲಹೀನರಾಗಿದ್ದರೂ ಸಹ ನಮ್ಮನ್ನು ಬಲಾಢ್ಯರನ್ನಾಗಿ ಮಾಡಲು ನಿಮ್ಮಿಂದ ಸಾಧ್ಯ ಸ್ವಾಮಿ. ನಾವು ವಿಶ್ವಾಸದಲ್ಲಿ ಕೊರತೆಯುಳ್ಳವರಾಗಿದ್ದರೂ ನಮ್ಮ ವಿಶ್ವಾಸವನ್ನು ದೃಢಪಡಿಸಲು ನಿಮ್ಮಿಂದ ಮಾತ್ರ ಸಾಧ್ಯ ಸ್ವಾಮಿ. ನಮ್ಮ ಮುಂದೆ ಎಂತಹ ಹೋರಾಟ ಶೋಧನೆಗಳು ಬಂದರೂ ಅವುಗಳನ್ನು ಜಯಿಸಿ ಮೆಟ್ಟಿ ಎದ್ದು ಜಯಿಸುವ ಶಕ್ತಿಯನ್ನು ಕೊಡಲು ನಿಮ್ಮಿಂದ ಮಾತ್ರ ಸಾಧ್ಯ ಸ್ವಾಮಿ. ಕರುಣೆ ತೋರಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಮನಸ್ಸು, ಹೃದಯ, ಆತ್ಮ, ಶರೀರಗಳನ್ನು ಅಭಿಷೇಕಿಸಿರಿ ಸ್ವಾಮಿ. ಇವರ ಜೀವನದಲ್ಲಿ ಸಮೃದ್ಧಿಯನ್ನು ಕೊಡಿರಿ ಸ್ವಾಮಿ. ಇವರ ಅವಶ್ಯಕತೆಗಳನ್ನು ಪೂರೈಸಿರಿ ಸ್ವಾಮಿ. ಶೋಧನೆಗೆ ಒಳಗಾಗದಂತೆ ಇವರನ್ನು ಸಂರಕ್ಷಿಸಿರಿ ಸ್ವಾಮಿ. ಇವರ ಜೀವನದಲ್ಲಿ ಇವರ ಮನಸ್ಸು ಹಗುರವಾಗಲಿ, ನಿಮ್ಮ ಕೃಪೆ ಇವರಲ್ಲಿ ತುಂಬಿಕೊಳ್ಳಲಿ ರಾಜ. ಇವರು ಮಾಡುವ ಕಾರ್ಯಗಳು, ಕೆಲಸಗಳು ಸಫಲವಾಗಲಿ, ಇವರ ಪ್ರಯಾಣಗಳು ಆಶೀರ್ವಾದವಾಗಲಿ, ಇವರು ದಿನಂಪ್ರತಿ ಭುಜಿಸುವ ಅನ್ನಪಾನಗಳು, ಕುಡಿಯುವ ನೀರುಗಳು ಸ್ವಾಮಿ ಆಶೀರ್ವಾದಗಳು ಹೊಂದಲಿ. ಇವರ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಸ್ವಾಮಿ ಅನುಗ್ರಹವನ್ನು ಪಡೆಯಲಿ. ಇವರಿಗೆ ಜನ್ಮ ಕೊಟ್ಟ ತಂದೆ ತಾಯಂದಿರು, ಒಡಹುಟ್ಟಿದವರು ಆಶೀರ್ವಾದವನ್ನು ಪಡೆಯಲಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರಿಗೆ ಸಹಾಯ ಮಾಡುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ಇವರ ಮೇಲೆ ಸ್ವಾಮಿ ಅಪವಾದಗಳನ್ನು ಹೊರಿಸಿ ಕೇಡಿಗನಾಗಿ ಸ್ವಾಮಿ ಇವರಿಗೆ ಕೇಡು ಬಗೆಯುವ ಸಂರಕ್ಷಣೆ ಪ್ರತಿಯೊಬ್ಬರನ್ನು ಪರಿವರ್ತಿಸಿರಿ.
ಸ್ವಾಮಿ, ಇವರ ಕುಟುಂಬಗಳು ಆಶೀರ್ವಾದ ಹೊಂದಲಿ, ಇವರ ಕುಟುಂಬ ಜೀವೋದ್ಧಾರ ಹೊಂದಾಗಲಿ. ಸ್ವಾಮಿ, ಇವರಿಗೆ ಪ್ರೀತಿ ಉದಯವಾಗಲಿ, ಇವರ ಹೃದಯದಲ್ಲಿ ಕ್ಷಮಾ ಮನೋಭಾವನೆ ಉಲ್ಬಣವಾಗಲಿ, ವಿಶ್ವಾಸ ದೃಢ ಹೊಂದಲಿ. ಸ್ವಾಮಿ, ತಲೆಯಿಂದ ಪಾದದವರೆಗೆ ಈ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನವುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್.
ಆಮೇನ್.